ಎಲ್ಲರಿಗೂ ನಮಸ್ಕಾರ. Nudi KannadaTech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫೆಬ್ರವರಿ ಹದಿನಾರರಂದು Ratasaptami ಹಬ್ಬ ಬಂದಿದೆ. ಈ ದಿನದಿಂದ ಸೂರ್ಯನ ರಥ ದಕ್ಷಿಣಾಯಣದಿಂದ ಉತ್ತರಾಯಣದ ಕಡೆಗೆ ಪ್ರಯಾಣಿಸುತ್ತಾನೆ. ಸೂರ್ಯನು ಎಲ್ಲ ಹನ್ನೆರಡು ರಾಶಿಗಳನ್ನು ಸುತ್ತಲೂ ಒಂದು ವರ್ಷ ತೆಗೆದುಕೊಳ್ಳುತ್ತಾನೆ. ಒಂದು ತಿಂಗಳು ಒಂದು ರಾಶಿಯಲ್ಲಿ ಸಂಚರಿಸುತ್ತಾನೆ. ಅದಿತಿ ಮತ್ತು ಕಶ್ಯಪ ದಂಪತಿಗೆ ಸೂರ್ಯ ಜನಿಸಿದ ದಿನವಾದ ಕಾರಣವಾಗಿ ಈ ದಿನ ರಥಸಪ್ತಮಿಯನ್ನು ಆಚರಿಸಲಾಗುತ್ತದೆ. ಯುಗದಲ್ಲಿ ಶ್ರೀಕೃಷ್ಣನು ಧರ್ಮರಾಯನಿಗೆ Ratasaptami ಬಗ್ಗೆ ಹೇಳಿದ ಕಥೆ ಇದೆ. ಪಾಂಡವರು ವನವಾಸದ ಅವಧಿಯಲ್ಲಿ ಶ್ರೀಕೃಷ್ಣನ ಆದೇಶದಂತೆ ಸೂರ್ಯಾರಾಧನೆ ಮಾಡಿ ಆತನಿಂದ ಅಕ್ಷಯ ಪಾತ್ರೆ ಪಡೆದಿದ್ದರು. ಇನ್ನೊಂದು ಸ್ಟೋರಿ ಅಂದರೆ ಶ್ರೀರಾಮಚಂದ್ರ ರಾವಣ ರಾವಣನ ವಿರುದ್ಧ ಯುದ್ಧ ಪೂರ್ವದಲ್ಲಿ ಅಗಸ್ತ್ಯರಿಂದ ಉಪದೇಶ ಪಡೆದು ಆದಿತ್ಯ ಹೃದಯ ಮೂಲಕ ಸೂರ್ಯಾರಾಧನೆ ಮಾಡಿದ್ದನು. ಸತ್ರಾಜಿತ ಸೂರ್ಯಾರಾಧನೆ ಮಾಡಿ ಸ್ಯಮಂತಕಮಣಿ ಪಡೆದಿದ್ದ ಎಂದು ಹೇಳಲಾಗಿದೆ. ವೇದಗಳು ಹೇಳುವಂತೆ ಆದಿತ್ಯಸ್ಯ ನಮಸ್ಕಾರ ಯೇ ಕುರುವಂತಿ ದಿನೇ ದಿನೇ ಆಯುಪ್ರಜ್ಞ ಬಲಂ ವೀರ್ಯಂ ತೇಜಸ್ತೇಷಾಂತ ಜಾಯತೆ ಎನ್ನುವಂತೆ ಸೂರ್ಯನಿಗೆ ಯಾರು Ratasaptami ದಿನ ನಮಸ್ಕಾರ ಮಾಡಿದರೆ ಆದಿತ್ಯನು ಸಕಲ ಆರೋಗ್ಯ, ಐಶ್ವರ್ಯ, ಆಯಸ್ಸು ಮುಂತಾದವುಗಳನ್ನು ದಯಪಾಲಿಸುತ್ತಾನೆಂಬ ನಂಬಿಕೆ ಇದೆ. ಈಗ ನಾವು ರಥ Ratasaptami the Ratasaptami ದಿನ ಸ್ನಾನ ಮಾಡುವಾಗ ಯಾವ್ಯಾವ ಧ್ಯಾನ ಶ್ಲೋಕ ಮತ್ತು ಮಂತ್ರಗಳನ್ನು ಪಠಿಸಬೇಕು ಅಂತ ಇವಾಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಸಪರ್ಕಪರ್ಣ ಮಾದಾಯ ಸಪ್ತಮ್ಯಾಂ ಸ್ನಾನ ಮಾಚರೇತ್ ಎಂಬ ಒಂದು ಶ್ಲೋಕವನ್ನು ಪಠಿಸಬೇಕಾಗತ್ತೆ. ಹಾಗೆ ಇನ್ನೊಂದು ಮಂತ್ರ ಇದೆ, ಸೂರ್ಯ ಅರ್ಘ್ಯ ಮಂತ್ರ ಅಂತ. ಇದು ಯಾವ ಥರ ಹೇಳ್ತಾ ಹೋಗಬೇಕು ಅಂದರೆ, ಸಪ್ತ ಸಪ್ತಿ ವಾಹಪ್ರಿತ ಸಪ್ತಲೋಕ ಪ್ರದೀಪನ ಸಪ್ತಮಿ ಸಹಿತ ದೇವ ಗೃಹಣ್ಣಾರ್ಯಂ ದಿವಾಕರ, ಈ ಮಂತ್ರನೂ ನಾವು ಜಪಿಸ್ಬೋದು. ಹಾಗೆ ಇನ್ನೊಂದು ಶ್ಲೋಕ ಯಾವುದು ಅಂದರೆ, ಪ್ರಾಣವಸ್ಯ ಪರಬ್ರಹ್ಮ ಋಷಿಂ ಪರಮಾತ್ಮ ದೇವತಾ ಶುಭೇ ಶೋಭೇನ ಮುಹೂರ್ತೆ ಆದ್ಯ ಬ್ರಾಹ್ಮಣಂ ದ್ವಿತೀಯ ಪಾ ಪಾರೇರ್ತಿ ಶ್ರೀ ಶ್ವೇತವರಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಭರತವರ್ಷೆ ದಂಡಕಾರಣ್ಯೆ ಗೋದಾವರಯ್ಯ ದಕ್ಷಿಣೇ ತೀರೆ ಶಾಲಿವಾಹನಶಕೆ ಬುದ್ಧಾವತಾರೆ ರಾಮಕ್ಷೇತ್ರೆ ಪರಶುರಾಮ ಕ್ಷೇತ್ರೆ ಆಸ್ಮಿನ್ ವರ್ತಮಾನೆ ಚಂದ್ರಮಾನೇನ ಶ್ರೀ ಶೋಭಾ ಶೋಭಾನಾಕೃತ ನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೆ ಮಾಘಮಾಸೆ ಶುಕ್ಲಪಕ್ಷೆ ಸಪ್ತಮ್ಯಾಂ ಶುಭತಿಥೌ Ratasaptami ಪ್ರಯುಕ್ತ ಲಕ್ಷ್ಮೀ ವೆಂಕಟೇಶ್ವರ ನರಸಿಂಹ ಪಿತ್ಯರ್ಥಂ ಸ್ನಾನಮಂ ಕರಿಷ್ಯೆ ಎಂಬ ಮಂತ್ರವನ್ನು ಸಹ ನಾವು ಉಚ್ಚಾರಣೆ ಮಾಡಬೇಕಾಗತ್ತೆ. ಹಾಗೆ ಕೊನೆಯದಾಗಿ ಇದನ್ನು ಒಂದು ಶ್ಲೋಕನ ನೀವು ಜಪಿಸ್ಬೋದು. ಅರ್ಕ ಅಧಿಪತಿ ರವಿ, ಪ್ರಕಾಶಕಾರಕ ರವಿ, ಪ್ರಕಾಶ ಗ್ರಹ ರವಿ, ಪಿತೃಕಾರಕ ರವಿ, ಉದ್ಯೋಗಕಾರಕ ರವಿ ಅನ್ನೋ ಮಂತ್ರವನ್ನು ನೀವು ಈ ಸಮಯದಲ್ಲಿ ಜಪಿಸ್ಬೋದು. ಇದು ನಾವು Ratasaptami ದಿನ ಪೂಜ್ಯನಿಗೆ ಯಾವ್ಯಾವ ಮಂತ್ರವಾಕ್ಯವನ್ನು ಹೇಳ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡಿದ್ವಿ. ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Nudi KannadaTech ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you, ಧನ್ಯವಾದಗಳು.